ಕೊಟ್ಟು ಮಾಡ್ಸೋದು ನಾನು ಕೇಳ್ತಾ ಇಲ್ಲ, ಪ್ರೀತಿಯಿಂದ ನೋಡ್ಕೊಳ್ಳೋದು ಕೇಳ್ತಾ ಇದ್ದೀನಿ. ನಿನಗೆ ಏನಾಗಿರೋದು ಅಂಥದ್ದು, ಏನು ರೋಗ ಬಂದಿರೋದು?
ಆಯ್ತು, ನಾನು ಪ್ರೀತಿ ನೋಡ್ತೀನಿ, ನಾನು ಪ್ರೀತಿ ನೋಡ್ತೀನಿ, ನೀನು ದುಡ್ಡು ಕೊಡ್ತೀಯಾ?
ದುಡ್ಡು ದುಡ್ಡು ಕೊಡೋದು ಹುಷಾರಿಲ್ದಿರೋ ಟೈಮಲ್ಲೆಲ್ಲ ಇದ್ದಾಗೆಲ್ಲ ದುಡ್ಡು ದುಡಿತಾ ಇದೆಯಲ್ಲ, ಯಾವಾಗ ಇಕ್ತಾ ಇದೀಯ ನೀನು?
ನೀನು ದುಡ್ಡು ಕೊಡ್ತೀಯೇ? ಈಗ ನೀನು ದುಡ್ಡು ಕೊಡ್ತೀಯಾ ಅಂತ ಕೇಳ್ತಾ ಇದ್ದೀನಿ.
ನೀನು ಚೆನ್ನಾಗಿರೋನೆಲ್ಲ ತಂದು ಮನೆಗೆ ಸಾಕ್ತಾ ಇದೆಯಲ್ಲ, ಯೋಗ್ಯತೆ ಇಲ್ದೋನೆ ನೀನು. ಆ ಮಗಿಗೆ ಹುಷಾರಿಲ್ದಿರೋ ಟೈಮಲ್ಲಿ ನೋಡ್ಕೊಂತ ಹೇಳ್ತಾ ಇರೋದು, ದುಡ್ಡು ಕೊಡು ಅಂತ ಕೇಳ್ತಾ ಇಲ್ಲ ನಾನು.
ಮಾತಾಡ್ಬೇಕು, ಯಾವಳೋ ಅವಳು ಇವಳು ಅಂತ ಮಾತಾಡೋಕ್ಕೇನಿಲ್ಲ.
ಅದನ್ನೇ ಕೇಳ್ತಾ ಇರೋದು. ನೀನ್ ಇರೋದು ಏನಕ್ಕೆ?
ಯಾವಳೋನೇ ಹೇಳ್ತೀನಿ ಕೇಳಿ, ನನಗೆ ಯಾವಳೋ
ನೀನು ಜಗಳ ಮಾಡಕ್ ಮಾತಾಡಬೇಡ, ನನ್ನ ಮಗನ ವಿಷಯ ಇದು, ಗೊತ್ತಾಯ್ತಾ? ನೀನು ಜಗಳ ಮಾಡಕ್ ಮಾತಾಡಬೇಡ.
ನನ್ನ ಹೇಳ್ತೀನಿ ಕೇಳಿ, ಒಂದು ನಿಮಿಷ, ನಿನ್ನ ಮಗನ ನಿನ್ನ ಮಗನ ವಿಚಾರ ಆದರೆ
ನೀನು ನೀನು ಹುಟ್ಸಿರೋ ನೀನು ನೋಡ್ಕೋಬೇಕು, ಯಾವಳನ್ನ ಯಾಕೆ ಕರಿತಾ ಇದೀಯ ನೀನು? ನೀನು ನೋಡ್ಕೋಬೇಕಾಗಿರೋದು ಹುಟ್ಸಿರೋ ನೀನು ಅಂದಮೇಲೆ ಅಪ್ಪ ಅಮ್ಮ ಇರೋ ನೋಡ್ಕೋಬೇಕು.
ಏನು?
ಯಾವಳನ್ನ ಯಾಕೋ ಕರೆದ್ಬಿಟ್ಟು ನೀನು ನೋಡ್ಸೋದು?
ಅಪ್ಪ ಅಮ್ಮ ಅಂದ್ರೆ ಅಮ್ಮ ಅಮ್ಮ ಹೋಗೋಲ್ಲ, ಎಲ್ಲ ಬೀದಿ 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 ತಿರ್ಗಕ್ಕೆ ಏನು ಮಾಡೋದ?
ನೀನು ಬೀದಿಗೆ ನಾನು ಆಲ್ರೆಡಿ ಬಿಸಾಕಿದ್ಯಾ, ಅವನು ಬಿಸಾಕಕ್ಕೆ ನೀನು ದೂರ ಹೋಗಿರೋದು ನೀನು.
ಯಾಕೆ ಹೋಗಿದ್ದಿ ನೀನು?
ಆ ಮಗು ಹುಷಾರಿಲ್ಲ ಅಂತ ಗೊತ್ತು ತಾನೇ, ಯಾವಳನ್ನ ಬಿಟ್ಬಿಟ್ಟು ಹೋಯ್ತೀಯಂತೆ ನೀನು?
ನೀನು ಯಾಕೆ ಹೋಗಿದ್ಯಾ?
ಏನೋ ನಿನ್ನ ಕೆಲಸ ಎತ್ತಾಕಿರೋದು, ಎತ್ತಾಕಂಥದ್ದು ಏನೈತೆ ನಿಂಗೆ ದೂರ?
ಯಾರಿಗೆ? ಯಾರನ್ನ ಏನ್ನ
ದೂರ ಏನೈತೆ ನಿನ್ನ ಕೆಲಸ ಹುಷಾರಿಲ್ಲ ಅಂದಮೇಲೆ ಪಾಪನಿಗೆ
ಏನು ಏನು ದೂರ? ಏನು ದೂರ?
ದೂರ ಹೋಗಿದ್ಯಲ್ಲ ಬೆಳಗಾವಿಗೆ, ಏನು ಮಾಡಕ್ಕೆ ಹೋಗಿದ್ಯಾ ನೀನು?
ಯಾವ ದೂರ?
ಅದನ್ನೇ ಕೇಳ್ತಿದ್ದೀನಿ, ಏನು ಮಾಡಕ್ಕೆ ಹೋಗಿದ್ಯಾ ಅಂತ.
ಹೊಟ್ಟೆ ಪಾಡು ತಿನ್ಬೇಕಲ್ಲ.
ಹೊಟ್ಟೆ ಪಾಡು ಮಗಿಗೆ ಹುಷಾರಿಲ್ದಾಗಲ್ಲ, ನಿನಗೆ ಹಣ ಆಸ್ತಿ ಇಂಪಾರ್ಟೆಂಟು. ಹುಷಾರಿಲ್ದೇ ಇರೋದು ಗೊತ್ತಿದ್ದು ಹೋಗಿದ್ಯಾ ಅಂದರೆ ಲೆಕ್ಕ ಹಾಕೋ.
ನೋಡೇ, ನೀನು ನನಗೆ ಉತ್ತರ ನನಗೆ ಹೇಳಕ್ ಹೋಗ್ಬೇಡ.
ನೀನು ಎಷ್ಟಿದ್ಯಾ,
ನಾನು
ನೀ ಎಷ್ಟು ಇದೆಯಾ ಅಂತ ಅದರಲ್ಲೇ ಗೊತ್ತಾಯ್ತದೆ.
ನಾನು
ನೀನು ಹೊಟ್ಟೆ ಪಾಡು ಹುಷಾರಿಲ್ಲದೆ ಇರೋವಾಗಲ್ಲ, ನೀನು ಇಂಪಾರ್ಟೆಂಟ್ ಕೊಡಬೇಕಾಗಿರೋದು ಹುಷಾರಿಲ್ಲದೆ ಇರೋವಾಗಲೇ ಕೊಟ್ಟು ಅವನ ಹತ್ರ ಇದ್ದು ನೋಡ್ಕೊಳ್ಳೋಷ್ಟು ಕೆಪಾಸಿಟಿ ನಿನಗಿರಬೇಕು. ಯಾರನ್ನ ಯಾಕೆ ಕರ್ಸ್ದೆ ನೀನು? ನಿನಗೆ ನೋಡ್ಕೊಳ್ಳೋ ಕೆಪಾಸಿಟಿ ಇಲ್ವಾ?
ಯಾರನ್ನ ಯಾರನ್ನ ಕಷ್ಟ ಅಂತಂದ್ರೆ
ಆ ಮಗಿಗೆ ಒಂದಿಷ್ಟು ಊಟ ಹಾಕೊಂಡು ಅವನ ಹತ್ರ ಇದ್ದು ನೋಡ್ಕೊಳ್ಳೋ ಕೆಪಾಸಿಟಿ ಇಲ್ವಾ ನಿನಗೆ?
ಯಾರನ್ನ ಯಾರ ಯಾರನ್ನ ಯಾರ ಕರ್ಸಕ್ಕೆ ಯಾರನ್ನ ಕರ್ಸಕ್ ಹೋಗ್ತಾರೆ? ಯಾರನ್ನ ಯಾರು ಕರ್ಸಕ್ ಹೋಗ್ತಾರೆ?
ಇವಾಗ ಯಾವಳನ್ನ ಕರ್ಕೊಬಂದು ನೋಡ್ತಾ ಇದೆಯಾ, ಇನ್ನೊಬ್ಳನ್ನ ಕರ್ಸೋದಂತೆ? ಏನೋ ಭಾರಿ ಆಫೀಸ್ ಕೆಲಸ ನಿಮ್ದೆಲ್ಲ, ಏನು ಎತ್ತಾಕೋ ಕೆಲಸ ಇದೆ ನಿಮಗೆ?
ಯಾರನ್ನ ಯಾರನ್ನ ಯಾರು ಕರ್ಸ್ತಾರೆ? ನೀನು ಐದು ದಿನ, ಒಂದು ನಿಮಿಷ ಇರು, ಜ್ವರ ಬಂದು ಇವತ್ತು ಐದು ದಿನ ಆಗಿದೆ. ಐದು ದಿನ ಬಂದು ಮೊನ್ನೆ ಭಾನುವಾರ ತನಕ ಹುಷಾರಾಗಿ ನಿನ್ನೆ ಸ್ಕೂಲ್ಗೆ ಹೋಗಿದ್ದವನು, ಆಯ್ತಾ?
ಸ್ಕೂಲ್ಗೆ ಹೋಗ್ಲಿ ಬಿಡ್ಲಿ ಅಪ್ಪ, ಒಂದು ವಾರ ಇರೋಷ್ಟು ಕೆಪಾಸಿಟಿ ಇಲ್ವಾ ನಿನಗೆ ಮಗಿನ ಹತ್ರ?
ನೀನು ನನ್ನ ನನ್ನೇ ನಿನ್ನ ಕಾರ್ಯ ಕಾರ್ಯ ಮಾಡಕ್ಕೆ ಕೇಳ್ತಾ ಇದ್ದೆ, ಈ ವಿಷಯ ಮಾತಾಡ್ತಾ ಇದೀಯಾ?
ನಿನ್ನೆ ಕೇಳ್ತಾ ಇದ್ದೀನಿ, ನೀನು ಅಪ್ಪ ಅಲ್ವಾ?
ನಾನು ಹೇಳೋದು ಫಸ್ಟ್ ಇಲ್ಲಿ, ಏ ನಾನು ಹೇಳೋದು ಕೇಳಿಲ್ಲಿ.
ನೀನು ಅಪ್ಪ ಅಲ್ವಾ? ಮಗನ ನೀನು ನೋಡ್ಕೋಬೇಕು. ಯಾಕೆ ಬೇರೆಯವ್ರ ಹತ್ರ ಬಿಡ್ತೀಯಾ?
ಯಾರು
ಅವನೇನು ಬೀದಿಗೆ ಯಾಕೆ ಬಿಡ್ತಿದ್ಯಾ ಅಂತ ಕೇಳ್ತೀನಿ ನಾನು. ಅವ್ನು ಡೆಂಗ್ಯೂ ಅಂತ ಗೊತ್ತಿದ್ರು ಆರಾಮಾಗಿ ಇದೆಯಲ್ಲ, ಎಲ್ಲೋ ಹೋಗ್ಬಿಟ್ಟು ಎಷ್ಟು ಇರ್ಬೇಕು ನಿನಗೆ?
ಯಾರು ಯಾರು ಬೀದಿ ಬಿಟ್ಟರೆ? ಏನು ಡೆಂಗ್ಯೂ?
ಡೆಂಗ್ಯೂ ಜ್ವರ ಅವನಿಗೆ, ಆ ಡೆಂಗ್ಯೂ ಜ್ವರ ಹಂಗೆ ಹೋಗಲ್ಲ.
ಯಾ ಅಲ್ಲ ಕಣೆ,
ಏನು ನಿನ್ಗೆ ಅರ್ಥ ಆಗಲ್ವಾ? ತಲೇಲಿ ಬುದ್ಧಿ ಇಲ್ವಾ ನಿನಗೆ?
ನೋಡು, ಡೆಂಗ್ಯೂ ಬಂದಿರೋದು ಗುರುವಾರ ಹುಷಾರಾದಂಗೆ ಆಗಿದ್ದು ನನಗೆ, ಶುಕ್ರವಾರ ಶನಿವಾರ ರಜೆ ಇತ್ತು.
ನೆನ್ನೆ ಅಂತೆ ಬ್ಲಡ್ ಚೆಕಪ್ ಮಾಡಿಸಿರೋದು ಅರ್ಥ ನೀನು ಮಾಡ್ಕೋಬೇಕು, ನೀನು ರೆಕಾರ್ಡ್ ಮಾಡ್ಕೊಂಡು ಮಾತಾಡೋದಲ್ಲ. ಯಾಕೆ ಅವ್ರನ್ನ ಯಾಕೆ ಕರ್ಸ್ತೀಯ?
ಅಲ್ಲ, ಏನು ತಪ್ಪೇನಿಲ್ಲ, ರೆಕಾರ್ಡ್ ಮಾಡ್ತಾ ರೆಕಾರ್ಡ್ ರೆಕಾರ್ಡ್ ಮಾಡೋದು ತಪ್ಪೇನಿಲ್ಲ.
ಇಲ್ಲಿ ನೋಡು, ಒಂದು ಸಿಂಪಲು ಸಿಂಪಲ್ ಸಿಂಪಲ್ಲು ಕೇಳಿಸ್ಕೊ ಫಸ್ಟು.
ನಿನ್ನ ಲಂಸಮ್ ನಿನ್ನ ಲಂಸಮ್
ಒಂದು ಚಿಕ್ಕದಾಗಿ ಜ್ವರ ಬಂತು ಹುಷಾರಿಲ್ಲ ಅಂದರೆ, ನೀನು ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡಲಿಲ್ಲ ಅಂದರೆ ಯಾರನ್ನೋ ಕರೆಸಿ ನೋಡ್ಸೋ ಅಂಥದ್ದು ಏನೈತೆ ನಿನಗೆ?
ಯಾರು ನೋಡೋರು?
ಅದನ್ನೇ ಕೇಳ್ದೆ. ನೀನು ಏನು ನೀನು ಮನುಷ್ಯ ಅಲ್ವಾ?
ಯಾರು ನೋಡೋರು? ಯಾರು ನೋಡೋರು?
ನೀನು ಎತ್ತಿದ್ಯಾ ತಾನೇ ನೀನು? ನಿನಗೂ ನೀನು ಅಪ್ಪ ತಾನೇ ಅವನಿಗೆ? ನೀ ಏನು ಒಂದಿಷ್ಟು ಒಂದಿಷ್ಟು ಅವನಿಗೆ ಜೊತೇಲಿ ಇದ್ಕೊಂಡು ಪ್ರೀತಿ ತೋರಿಸಿ ಅವನಿಗೆ ಒಂದಿಷ್ಟು ನೋಡ್ಕೊಳಕ್ಕಾಗಲ್ವ ನಿನ್ನ ಕೈಯಲ್ಲಿ?
ಅಲ್ಲ ಆಯ್ತು, ಯಾರು ನೋಡೋರು? ಯಾರು ಯಾರು ನೋಡ್ಬೇಕು? ಆಯ್ತು, ರೀಸನ್ ಯಾರು ನೋಡಬೇಕು?
ನಿನಗೇನು ಅಟ್ಯಾಚ್ಮೆಂಟ್ ಇಲ್ವಾ ಅಂಥದ್ದು?
ಏನು ಅಟ್ಯಾಚ್ಮೆಂಟು? ನಾನು ಅಟ್ಯಾಚ್ಮೆಂಟ್ ಇರೋದಕ್ಕೆ ನಾನು ಮಾಡಿರೋದು.
ನೀನು ಹೋಗಿ ದುಡ್ಡು ಮಾಡ್ಸೋದು ನಾನು ಕೇಳ್ತಾ ಇಲ್ಲ, ಪ್ರೀತಿಯಿಂದ ನೋಡ್ಕೊಳ್ಳೋದು ಕೇಳ್ತಾ ಇದ್ದೀನಿ. ನಿನಗೇನಾಗಿರೋದು ಅಂಥದ್ದು? ಏನು ರೋಗ ಬಂದಿರೋದು?
ಆಯ್ತು, ನಾನು ಪ್ರೀತಿ ನೋಡ್ತೀನಿ, ನಾನು ಪ್ರೀತಿ ನೋಡ್ತೀನಿ, ನೀನು ದುಡ್ಡು ಕೊಡ್ತೀಯಾ?
ದುಡ್ಡು ದುಡ್ಡು ಕೊಡೋದು ಹುಷಾರಿಲ್ದಿರೋ ಟೈಮಲ್ಲೆಲ್ಲ ಇದ್ದಾಗೆಲ್ಲ ದುಡ್ಡು ದುಡಿತಾ ಇದೆಯಲ್ಲ, ಯಾವಾಗ ಇಕ್ತಾ ಇದೀಯ ನೀನು?
ನೀನು ದುಡ್ಡು ಕೊಡ್ತೀಯೇ? ಈಗ ನೀನು ದುಡ್ಡು ಕೊಡ್ತೀಯಾ ಅಂತ ಕೇಳ್ತಾ ಇದ್ದೀನಿ.
ನೀನು ಚೆನ್ನಾಗಿರೋನೆಲ್ಲ ತಂದು ಮನೆಗೆ ಸಾಕ್ತಾ ಇದೆಯಲ್ಲ, ಯೋಗ್ಯತೆ ಇಲ್ದೋನೆ ನೀನು. ಆ ಮಗಿಗೆ ಹುಷಾರಿಲ್ದಿರೋ ಟೈಮಲ್ಲಿ ನೋಡ್ಕೊಂತ ಹೇಳ್ತಾ ಇರೋದು, ದುಡ್ಡು ಕೊಡು ಅಂತ ಕೇಳ್ತಾ ಇಲ್ಲ ನಾನು. ಅರ್ಥ ಮಾಡ್ಕೊ ನೀನು ಫಸ್ಟು.
ದುಡ್ಡು ಕೊ ಮತ್ತೆ ಹೇಳ್ತೀನಿ, ಮತ್ತೆ ಐವತ್ತು ಸಾವಿರ ಖರ್ಚಾಗ್ತದೆ, ದುಡ್ಡು ಕೊಡೋದು ಕೇಳ್ತಾ ಇದ್ದೀನಿ ಅಂತ.
ನೀನು ಏನೇನು ಮಾಡಿ ಸಂಪಾದನೆ ಮಾಡ್ತಿದ್ದೀಯ ಅಂತ ನಂಗೆ ಗೊತ್ತದೆ, ನಿನ್ಗೆ ಅದೆಲ್ಲ ಗೊತ್ತು.
ಅದೇ
ಹುಷಾರಿಲ್ದೇ ಇರೋವಾಗ ಮಗಿ ನೋಡ್ಕೊಳಕ್ ಗೊತ್ತಿಲ್ವಾ ನಿನಗೆ?
ಆಯ್ತು, ಏನು ಮಾಡಿ ಸಂಪಾದನೆ ಮಾಡಿದ್ರು? ಸಂಪಾದನೆ ಮಾಡಿ ಯಾರಿಗೆ?
ನೀನು ನೀನು ಚೆನ್ನಾಗಿರೋನೆಲ್ಲ ತಂದು ಸಾಕಕ್ಕೆ ನಿನ್ಗೆ ಏನು ಬಂದಿರೋದು?
ಯಾರು ಸಂಪಾದನೆ ಮಾಡಿದ್ವಿ? ಸಂಪಾದನೆ ಮಾಡೋದು ಯಾರಿಗೆ?
ನಾನು ಸಂಪಾದನೆ ಅದೇ ಅವ್ರಿಗೆ ಮಾಡ್ತಾ ಇದೀಯ ನೀನು, ನನ್ನ ಮಗನ್ಗೆ ಮಾಡ್ತಾ ಇಲ್ಲ ನೀನು, ಅವ್ರಿಗೆ ಮಾಡಿಕ್ತಾ ಇದೀಯ ನೀನು.
ಯಾರಿಗೆ?
ಏನೋ ಸಾಕೈ ನೆಟ್ಟಗೈತಲ್ಲ, ಏನೋ ಬಂದಿರೋದು ನನ್ನ ಬೀದಿಲಿ ಬಿಟ್ಟಿದ್ಯಾ, ಅವ್ರನ್ನ ತಂದು ಚೆನ್ನಾಗಿ ಸಾಕ್ತಾ ಇದೀಯ, ಏನು ರೋಗ ನಿನಗೆ?
ಯಾರಿಗೆ? ಯಾರು ಕೆಲಸ ಆಗ್ತಾ ಇದ್ದೀನಿ?
ಚೆನ್ನಾಗಿರೋರ್ನೇ ತಂದು ಸಾಕ್ತಾ ಇದೀಯ, ಮನೆಗೆ ಅವಳು ಇಟ್ಕೊಂಡಿದ್ಯಲ್ಲ, ಏನಕ್ಕೆ ಇಟ್ಕೊಂಡಿದ್ಯಾ?
ಯಾರನ್ನ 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 ಯಾರು ನಿಂತ್ಕೊಂಡಿದ್ದೀನಿ?
ನಿನ್ಗೆ ನೋಡ್ಕೊಳ್ಳೋ ಕೆಪಾಸಿಟಿ ಇಲ್ವಾ? ಎಷ್ಟು ಜನ ದೇಶದ ಮೇಲೆ ಎಷ್ಟೋ ಜನ ಹೆಂಡ್ತಿದಿರಿಲ್ಲ ಅಂದ್ರೂ ಅವರ ಮಕ್ಳನ್ನ ಅವರೇ ಸಾಕ್ತಾರೆ. ಇಬ್ಬರು ಮಕ್ಳು ಇರಲಿ, ಮೂರು ಜನ ಮಕ್ಳನ್ನ ಇರಲಿ, ಗಂಡಸ್ರೇ ಆಗಿರೋರೇ ಸಾಕ್ತಾರೆ. ನಿನಗೆ ಯೋಗ್ಯತೆ ಇಲ್ವಾ?
ಅದು ಯಾರು ನಾನು ಯಾರು ನಿಂತ್ಕೊಂಡಿದ್ದೀನಿ?
ಮಗಿ ಒಂದು ವಾರ ಹುಷಾರಿಲ್ಲ ಅಂದರೆ ನೀನು ಬಿಟ್ಬಿಟ್ಟು ಎಲ್ಲೋ ಬಿದ್ದಿದ್ಯಾ ಅಂದರೆ ಎಷ್ಟಿರ್ಬೇಕು ನಿನಗೆ? ನಿನ್ಗೆ ಒಂದಿಷ್ಟು ಪ್ರೀತಿ ಇಲ್ಲ ಅಂದಮೇಲೆ ನಿನಗೆ ಯೋಗ್ಯತೆ ಇಲ್ವಾ ನೋಡ್ಕೊಳ್ಳೋಕೆ ಮಗುನ?
ಯಾರು ನಿಲ್ ನಾನು ಯಾರು ನಿಂತ್ಕೊಂಡಿದ್ದೀನಿ?
ನನಗೆ ಕೊಟ್ಟು ಬಿಡು ನೀನು, ನನ್ನ ಹತ್ರ ಕೊಡು ನೀನು.
ಆಯ್ತು, ಯಾರು ನಾನು ಯಾರು ನಿಂತ್ಕೊಂಡಿದ್ದೀನಿ?
ನಾನು ಸಾಕೊಂಡು ನನ್ನ ಮಗನ ಸಾಕೊಳ್ಳೋ ಕೆಪಾಸಿಟಿ ನಂಗೆ ಗೊತ್ತೈತೆ. ನಾನು ನೋಡ್ಕೊತೀನಿ, ನಾನು ನಾನು ಹೆಂಗೋ ಬೀದಿಲಿ ಬಿದ್ದಿದ್ದೀನಿ ಇವತ್ತು, ಯಾರೋ ಸಾಕ್ತಾರೆ ನಾನು ನೋಡ್ಕೋತಾರೆ.
ನಾನು ಯಾರು ನಿಲ್
ನನ್ನ ಮಗನೂ ಹಂಗೆ ನೋಡ್ಕೊಳ್ಳಿ, ನೀನು ನನಗೆ ಕೊಟ್ಟು ಬಿಡು. ನಿನಗೆ ಯೋಗ್ಯತೆ ಇಲ್ಲ ಅಂತ ನನಗೆ ಗೊತ್ತಾಯಿತು. ಯಾವಳ ಕರ್ಕೊಬಂದು ಏನ್ಕೊ ನೋಡ್ತೀಯ ನೀನು ಉಗಿಸೋಕ್ಕೆ? ನನಗೆಲ್ಲ ಇಷ್ಟು ದಿನ ಉಗಿಸಿ ಸಾಲ್ತೇನೋ?
ನಾನು ಯಾರು ನಿಂತ್ಕೊಂಡಿದ್ದೀನಿ ಫಸ್ಟ್ ಹೇಳು.
ಮನೇಲಿ ಇಕ್ಕೊಂಡು ಅಂಥವಳು ಇಂಥವಳು ಅಂತೆಲ್ಲ ಉಗಿಸಿ ಇವಾಗ ನನ್ನ ಮಗನನ್ನು ಬೀದಿಗೆ ತರಕ್ಕೆ ನೋಡ್ತಾ ಇದೀಯ ನೀನು.
ಅಲ್ಲ, ನಾನು ಯಾರು ನಿಂತ್ಕೊಂಡಿದ್ದೀನಿ ಅಂತ ಫಸ್ಟ್ ಹೇಳು.
ನನ್ನ ಬೀದಿಗೆ ತರಕ್ಕೆ ನೋಡ್ತಿದ್ಯಾ, ಬೀದಿಗೆ ತಂದ್ಕೊ ತಂದಾಯ್ತು. ಆದರೆ ಆ ಮಗಿನ ಒಂದು ವಾರ ನೋಡ್ಕೊಳ್ಳೋ ಕೆಪಾಸಿಟಿ ಇಲ್ಲ ಅಂದ್ರೆ ದುಡಿಯಕ್ಕೆ ಹೋಯ್ತೀಯ ಹುಷಾರಿಲ್ದೇ ಇರೋವಾಗ ಅಂದರೆ ನಿನ್ಗೆ ಅಷ್ಟು ಗತಿ ಇಲ್ವಾ?
ಹಾಂ,
ಕಾರಲ್ಲಿ ಓಡಾಡ್ತೀಯ, ಬೈಕ್ ಇಟ್ಕೊಂಡಿದ್ಯಾ, ಎಲ್ಲ ಇಟ್ಕೊಂಡಿದ್ಯಾ, ಆ ಮಗಿಗೆ ಒಂದು ವಾರ ಟೈಮ್ ಕೊಡೋಕ್ಕಾಗಲಿಲ್ಲ ಅಂದ್ರೆ ನೀನು ಯಾವನೋ ಎತ್ತಿರೋ ನೀನು? ನೀನು ಅಪ್ಪ ಇದ್ಯಾ? ಒಂದಿಷ್ಟು ಪ್ರೀತಿಗೆ ಬೆಲೆ ಇಲ್ಲ. ದುಡ್ಡು ದುಡಿಯಕ್ಕೆ ಹೋಯ್ತಾನಂತೆ ಅವ್ನು. ಹುಷಾರಿಲ್ದೇ ಇರೋವಾಗ ದುಡ್ಡು ಸಾಯಿ ನೀನು. ನೀನು ದುಡ್ದು ಸಾಯೋವಾಗ ಎದೆ ಮೇಲೆ ತಗೊಂಡು ಹೋಯ್ತೀಯನೋ ನೀನು? ಮನೆ ಚೆನ್ನಾಗಿ ಬಾಡಿಗೆ ಕಟ್ತೀಯ, ಇಪ್ಪತ್ತು ಸಾವಿರ ಹದಿನೆಂಟು ಸಾವಿರ ಬಾಡಿಗೆ ಕಟ್ಕತ್ತೀಯ, ಆ ನನ್ನ ಮಗಂದು ಯಾವಂದು ಫೀಸ್ ಕಟ್ತೀಯ, ಇವಳ್ದು ಯಾವಳ್ದು ಇವಳು ನೋಡ್ಕತ್ತೀಯ, ಎಲ್ಲ ಅವಳ್ದು ನೋಡ್ಕತ್ತೀಯ ಅಂದಮೇಲೆ ಮಗಿಗೆ ಒಂದಿಷ್ಟು ಪ್ರೀತಿ ಕೊಟ್ಟು ನೋಡ್ಕೊಳಕ್ಕೆ ನಿನ್ಗೆ ಯೋಗ್ಯತೆ ಇಲ್ವಾ? ನನಗಂತೂ ಕೊಡಲಿಲ್ಲ, ನನ್ನ ಬೀದಿಗೆ ಬಿಸಾಕಿದ್ಯಾ ಇವತ್ತು. ಈ ಮಗಿಗೆ ಒಂದಿಷ್ಟು ನೋಡ್ಕೊಳ್ಳೋ ಹುಷಾರಿಲ್ದವಾಗ ಅಂದರೆ ದುಡಿಬೇಕಂತೆ ಅವನು. ಹುಷಾರಿಲ್ದವಾಗ ದುಡಿಬೇಕಾ? ನಿನ್ಗೊಂದು ವಾರ ನೋಡ್ಕೊಳ್ಳೋಷ್ಟು ಕೆಪಾಸಿಟಿ ಇಲ್ವಾ ನಿನಗೆ? ಮಾತಾಡ್ತೀಯ ಒಂದಿಷ್ಟು ಬಂದು ನೀನು ನೀನು ಮಾತಾಡಬೇಡ, ನಾನು ಬಂದು ಅಡ್ಮಿಷನ್ ಮಾಡಿಸ್ತೀನಿ, ನೀನು ಅದೇನು ಮಾಡ್ತೀಯ ಗೊತ್ತಿಲ್ಲ. ನನ್ನ ಮಗ ನನಗೆ ಇಂಪಾರ್ಟೆಂಟು, ನೀನಲ್ಲ ನನಗೆ ಇಂಪಾರ್ಟೆಂಟು, ಗೊತ್ತಾಯ್ತಾ? ನೀನಂತೂ ನಾನು ನೋಡ್ಕೊಳ್ಳಿಲ್ಲ. ಇರೋನೊಬ್ಬ ಮಗನ ಕಳ್ಕೊಳಕ್ಕೆ ನಾನು ರೆಡಿ ಇಲ್ಲ. ನೀನು ಹೋಗು, ದುಡ್ಡು ಸಾಯಿ, ನೀನು ನಿಗರ್ಕೊ ಹೋಗು, ನನ್ನ ಮಗನ ಕೊಟ್ಬಿಡು. ನನಗೆ ಇದು ಬೇಕು, ಕೀ ಬೇಕು, ನನ್ನ ಮಗನ ನೋಡಬೇಕು.
ಹಾಂ, ಕೀ ಸಮಾಧಾನ ಮಾಡ್ಕೊಂತ ಹೇಳ್ತೀನಿ ನಾನು, ಅದೇ ಕೀ ಕಳಿಸ್ತೀನಿ ಅಂತನಾ?
ಎಲ್ಲಿ? ಹಾಂ ಕಳಿಸು. ಕಳ್ಳರ ಥರ ಯಾಕೆ ಕದ್ದಿ ಬೀಗ ಹಾಕಿಸ್ಕೊಂಡು ಹೋಗಿದ್ಯಾ?
ಏಯ್ ಕಳ್ಳರ ಥರ ನೀನು ಏಳು ದಿನ ಎಂಟು ದಿನ ಏಳು ನೀನು ನಿನ್ನ ಬಾಳು ನಿನ್ನ ಬಾಳು ನಂದಲ್ಲ ಬಾಳು, ನಿಂದಲ್ಲ ಬಾಳು, ನಂದಲ್ಲ ಬಾಳು, ನಿಂದ ಬಾಳು.
ಹಾಂ ಏ ನೀನು ನನಗೆ ನಿನ್ನ ಬಾಳು ನಾನು ನೋಡ್ತಾ ಇದ್ದೀನಿ. ಈಗ ನೀನು ಎಲ್ಲಿದ್ಯಾ? ಕೀ ಎಲ್ಲೈತೆ?
ನಾನೆಲ್ಲರೂ ಸಾಯಕ್ಕೆ ಹೋಯ್ತೀನಿ, ನಿನಗೆ ಕೀ ಬೇಕು ಅದೇ ಫಸ್ಟು.
ನೀನು ಎಲ್ಲೋ ಸಾಯ್ತೀಯ ಅಂತ ನಂಗೆ ಗೊತ್ತು ಬಿಡು, ಗೊತ್ತಾಯ್ತಾ? ಕೀ ಎಲ್ಲೈತೆ ಹೇಳು, ಮಾತಾಡಬೇಡ ನನ್ನ ಹತ್ರ.
ಹಾಂ ಮಡಗು ಫೋನ್ ಕೆಳಗೆ,
ನೀನು ಕೆಳಗಡೆ ಮಡ್ಗೋಕ್ಕಾಗಲ್ಲ, ಏನು ಹೇಳು, ನನ್ನ ಕೀ ಎಲ್ಲೈತೆ ಹೇಳು.
ಕೀ ಮಡಗೆ ಫೋನ ಕಳಿಸ್ತೀನಿ ಕೀನಾ.
ಹಾಂ ಕಳಿಸು, ಎಷ್ಟೊತ್ತಾಯ್ತದೆ?
ಹಾಂ ಮಡಗು ಫೋನ, ಕಾಯಿ ಒಂದು ಅರ್ಧ ಗಂಟೆ ಕಾಯಿ.
ಹಾಂ ಅರ್ಧ ಗಂಟೆ ಎಲ್ಲ ಕಾಯೋಕ್ಕಾಗಲ್ಲ ನಿನಗೆ. ಈಗ ಮಾಡಲಿಲ್ಲ ಅಂದರೆ ನೀನು ಪೊಲೀಸವ್ರು ಕರ್ಸ್ತೀನಿ ನೋಡಿ ನಿನ್ಗೆ ಇಲ್ಲಿ.
ಕರ್ಸು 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 ಕರ್ಸು.
ಕರ್ಸ್ತೀನಿ ನೋಡಿ ಇವಾಗ, ಕರ್ಸ್ತೀನಿ ನೋಡು. ಕೀ ಹಾಕೊಂಡು ಮಗಿನ ಹುಷಾರಿಲ್ದವ್ನು ಬಿಟ್ಟು ಹೋಗೋರೆ ಅಂತ ಹೇಳ್ತೀನಿ ಇರು, ಒಂದು ಸ್ವಲ್ಪ ಮಾಡ್ತೀನಿ ನೋಡಿ ಇನ್ಮೇಲೆ.
ನಿನ್ನಮ್ಮನ್ನ ಕೇಯ ಹೇಳ್ತೀನಿ ಕೇಳು, ಅಲ್ಲೂ ಸಿಗ್ಬಿಡ್ತೀನಿ. ನನ್ನ ಬಗ್ಗೆ ಜಾಸ್ತಿ ಮಾತಾಡಿದೆ ನೀನು, ನಿನ್ನ ಅಮ್ಮನ ಬಂದಿದ್ಯಾ ಈಗ?
ನೀನೇನೋ ಸಿಗ್ಗೇದು, ನೀನೇ ಸಿಗ್ಗೇದು, ನನ್ನ ಮಗನ ನೋಡಕ್ಕೆ ಬಿಡ್ತಾ ಇಲ್ಲ.
ಈಗ ಮುಚ್ಕೊಂಡು ನಿಂತ್ಕೊಬೇಕು. ನಿನ್ನ ಅಕ್ಕನ ಕೆಯ್ಯ, ನಿಮ್ಮಮ್ಮನ ಹೇಳ್ತೀನಿ ಕೇಳು, ನಿಮ್ಮಮ್ಮನ ಬೀಜ ಇರೋದು, ನಿನ್ನ ಅಮ್ಮನ ಅರ್ಧ ಗಂಟೆ ಕಾಯ್ಬೇಕು ಕೀ ತರ ಗಂಟ.
ಹಾಂ ಹಾಂ ಅರ್ಧ ಗಂಟೆ ಯಾಕೆ ಕಾಯಬೇಕು?
ಮತ್ತ ಕಲ್ಬಿದ್ಯಾ ನಿನ್ನ ಅಮ್ಮನ ಬರೋಕೆ, ನೀನು ಬರೋಕೆ ಅವನ್ ಬರೋಕೆ ಹೇಳಿದ್ದು?
ಅದೇ ಹೇಳ್ತಿರೋದು, ನೀನು ನಾನು ಬರ್ತೀನಿ ಅಂತ ಬೆಳಗ್ಗೆನೇ ಫೋನ್ ಮಾಡಿದ್ದೀನಿ ತಾನೇ,
ಹಾಂ ಬಿದ್ದಿರೋ ನಿನ್ನ ಅಮ್ಮನ ಅರ್ಧ ಗಂಟೆ ಕಾಯಿ, ನಿನ್ನಮ್ಮನ ಕಾಯ್ಬೇಕು ಕೀ ತರ ತಗಣ, ತೀರಾ ಗಂಟೆ ಕಾಯ್ಬೇಕಲ್ಲ ನಿನ್ನ ಅಮ್ಮನ್ನ ಕೆಯ್ಯ.
ಅರ್ಧ ಗಂಟೆ ಯಾಕೆ ಕಾಯ್ಬೇಕು ನಾನು? ಕೀ ತರಕಂಟ ಕಾಯೋಕ್ಕಾಗಲ್ಲ. ನೀನು ಬೇಕು ಅಂತ ಬೀಗ ಹಾಕೊಂಡು ಹೋಗಿದ್ಯಾ?
ಹೌದು, ನಿನ್ನ ಅಮ್ಮನ ಅರ್ಧ ಗಂಟೆ ಕಾಯಿ ಹೇಳ್ತಾ ಇದ್ದೀನಿ.
ಬೀಗ ಹಾಕೊಂಡು ಹೋಗಿದ್ದೀ ತಾನೇ? ನಾನು ಕರ್ಸ್ತೀನಿ ನೋಡಿ ಇವಾಗ. ಕಾಯಲ್ಲ ನಾನು, ಕಾಯಲ್ಲ, ಕರ್ಸ್ತೀನಿ ನೋಡು, ಕರ್ಸ್ತೀನಿ ನೋಡಿ ಇವಾಗ.
ಹಾಂ ನಮ್ಮನ್ನ ಕಾಯಿ ನಾನು ಕುಡ ಗುಂಡಾರು. ಅಯ್ಯ ನಿನ್ನ ಅಮ್ಮನ್ನ ಕೆಯ್ಯ.
ನೋಡು ನೋಡಿ ಈಗ ಹೆಂಗೆ ಮಾಡ್ತೀನಿ ನೋಡು. ಹುಷಾರಿಲ್ದಿನ ಮಗನ ಬೀಗ ಹಾಕೊಂಡು ಮನೆ ಒಳಗಡೆ ಹೋಗಿದ್ಯಾ ಬೀಗ ಹಾಕೊಂಡು ಕಳ್ಳನ ಥರ ಮಾಡ್ತೀನಿ ನೋಡು, ಬಾಳಿಸ್ತೀನಿ ನೋಡಿ ಇವಾಗ.
ಹಾಂ ನನ್ನ ಶಾಲೆಗೆ ಮಗ ನೀನು. ನಿನ್ನಮ್ಮ ನಿನ್ ಬಾಳದು ನಂದಲ್ಲ, ನನ್ನ ಅಮ್ಮ ನಂದು ರಾಜನ್ ಬಾಳು, ಗೊತ್ತಾಯ್ತಾ?
ಆಯಿತು ಆಯಿತು, ಇವಾಗ ನೋಡು, ಈಗ ಈಗ ನೋಡು, ಈಗ ನೋಡು.
ನಿನ್ನಂಗೆಲ್ಲ ಬಿಟ್ಟ ಹಂಗೆ ನನ್ನ ನಿನ್ ಬಾಳಲ್ಲ.
ನನ್ನ ಮಗನ ಹುಷಾರಿಲ್ದನ್ನ ಕೂಡಾಕ್ಬಿಟ್ಟು ಮನೆ ಒಳಗಡೆ ಹೋಗಿದ್ಯಾ, ನೋಡ್ಬೇಕಾಯ್ತದಂತ.
ನಿನ್ನ ಅಮ್ಮನ ಮಡಗಿ. ಏಯ್ ನಿಮ್ಮಮ್ಮನ್ನ ಕೆಯ್ಯ ಐದು ದಿನದ ಎಲ್ಲ ಇದೆ ನಾಯಿ ಸಾಯಕ್ಕೆ ಎಲ್ಲ ಇದೆ ಸಾಯಕ್ಕೆ ನಿನ್ನ ನಾಯಿ.
ಹಾಂ ನೀನು ತಾನೇ ಬಿಟ್ಟೋಗಿದ್ದವನು, ನೀನು ತಾನೇ ಬೀದಿಗೆ ತಂದಿರೋನು. ಇವಾಗ ತೋರಿಸ್ತೀನಿ ನೋಡು, ತೋರಿಸ್ತೀನಿ ನೋಡು.
ಮಡಗು ಫೋನ್ ಕೆಳಗೆ ನಿನ್ನ ಅಕ್ಕನ ಕೆಯ್ಯ, ನಿನ್ನಮ್ಮನ ಅರ್ಧ ಗಂಟೆ ಕಾಯಿರೆ ಕಾಯಿ, ನಮಗೆ ಕೀ ಕಳಿಸ್ತೀನಿ ನೋಡಕ್ಕೆ ಕೇಳ್ಕೊತೈತೆ.
ಹಾಂ ಹ್ಞೂ ನೀನು ಅರ್ಧ ಗಂಟೆ ಕಾಯೋಕ್ಕೆಲ್ಲ ಆಗಲ್ಲ. ನಾನು ಬರಬೇಕಾದ್ರೇ ನೀನು ಯಾಕೆ ಹಾಕೊಂಡು ಹೋಗಿದ್ದೆ ಬೀಗ?
ಏಯ್ ನಿನ್ನಮ್ಮ ಇನ್ನೂ ಒಂದು ಒಂದು ಗಂಟೆ ಮಾಡ್ತೀನಿ, ಒಂದು ಗಂಟೆ ಮಾಡ್ತೀನಿ,
ಒಂದು ಗಂಟೆ ಮತ್ತೆ ತಾನೇ? ನಾನು ಇವಾಗೇ ಕರ್ಸ್ತೀನಿ ನೋಡು.
ಒಂದು ಗಂಟೆ ಮಾಡ್ತೀನಿ. ಕೀ ಬರೋ ಗಂಟೆ ಕಾಯ್ಬೇಕು ನೀನು.
ಸರಿ ಸರಿ ಸರಿ, ನಾನೇ ಕಾಯ್ಲಿ, ತೋರಿಸ್ತೀನಿ, ಸ್ವಲ್ಪ ಇರು. ಬಡ್ಕತಾವನಲ್ಲಿ ನೀವು ಬೀಗ ಹಾಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಇವಾಗ? ಈಚೆ ಇದ್ದರು ನಾನೇನು ಯೂಸ್ ಇಲ್ದಂಗೆ ಮಾಡ್ಬಿಟ್ಟು ಹೋಗಿದ್ದೀರಾ. ಅವ್ನು ಕೇಳು, ಮಾತಾಡು ಅಲ್ಲಿ ಅವನ ಹತ್ರ ನೀನು.